ಸಂಗಾತಿಗಳೇ, ಇವತ್ತೇನು ಹಾಸನದ ಸಂಸದರಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣವರ ರಾಸಲೀಲೆಯ ಪ್ರಕರಣ ಏನಿದೆ, ಇಡೀ ದೇಶ ಮತ್ತು ರಾಜ್ಯ ಮತ್ತು ನಮ್ಮ ಜಿಲ್ಲೆ ತಲೆ ತಗ್ಗಿಸುವಂಥ ವಿಚಾರ ಆಗಿದೆ. ಈಗಾಗಲೇ ಈ ನಾಡಿನ ಮಾಜಿ ಮುಖ್ಯಮಂತ್ರಿಗಳು ಈಗಾಗಲೇ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ಅವರ ಪ್ರತಿಕ್ರಿಯೆ ಏನಾಗಿದೆ ಅಂತಂದರೆ, ಈ ನಾಡಿನ ಜನರ ಧ್ವನಿಯನ್ನು ಅಡಗಿಸ್ತಕ್ಕಂಥ ಹೇಳಿಕೆಗಳನ್ನು ಏನು ಕೊಡ್ತಾ ಇದ್ದಾರೆ ಅದನ್ನು ಇಂದಿಗೆ ನಿಲ್ಲಿಸಬೇಕು. ಆ ಹೇಳಿಕೆಗಳನ್ನು ನಾವು ಖಂಡನೆ ಮಾಡಿ ಈ ರಾಜ್ಯದ ಈ ನಾಡಿನ ಲೇಖಕರು, ಬರಹಗಾರರು, ಸಾಹಿತಿಗಳು, ಜನಪರ ಚಳುವಳಿಗಳು, ಎಲ್ಲ ಚಳುವಳಿಗಳು ಇವತ್ತು ಈ ನಾಡಿನಾದ್ಯಂತ ಈ ರಾಜ್ಯದ ಎಲ್ಲ ಜನಪರ ಹೋರಾಟಗಾರರು, ಮಹಿಳಾ ಹೋರಾಟಗಾರ್ತಿಯರು ದಿನಾಂಕ ಮೂವತ್ತನೇ ತಾರೀಕು ಹಾಸನ ಜಿಲ್ಲೆಗೆ ತಂಡೋಪತಂಡವಾಗಿ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಈ ಈ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಆಗಮಿಸ್ತಾ ಇದ್ದಾರೆ. ಇದನ್ನು ಬೆಂಬಲಿಸಿ ಹಲವಾರು ನಾಡಿನ ಜನಪರ ಚಿಂತಕರು, ಹೋರಾಟಗಾರರು ಮತ್ತು ಹಲವಾರು ಬರಹಗಾರರು ಕೂಡ ಬರ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಈ ಜಿಲ್ಲೆಯಿಂದ ಏನು ಜನಪರ ಹೋರಾಟಗಾರರಿದ್ದೀರಿ, ಚಳುವಳಿಗಳಿದ್ದೀರಿ, ಮಹಿಳಾ ಹೋರಾಟಗಾರ್ತಿ ಹೋರಾಟಗಾರ್ತಿಯರು ಏನಿದ್ದೀರಿ, ವಿದ್ಯಾರ್ಥಿ ಯುವಜನ ಮಿತ್ರರು ಮತ್ತು ಮಹಿಳಾ ಸಂಘಟನೆಯ ಕಾರ್ಯಕರ್ತರು ಪಕ್ಷ ಭೇದವನ್ನು ಮರೆತು, ರಾಜಕಾರಣವನ್ನು ಮರೆತು ಈ ಮಹಿಳೆಯರಿಗೆ ಸಾಂತ್ವನ ಹೇಳ್ತಕ್ಕಂಥ, ಆ ಮಹಿಳೆಯರ ಪರವಾಗಿ ನಿಲ್ತಕ್ಕಂಥ ಎಲ್ಲ ಗಟ್ಟಿ ಧ್ವನಿಗಳು ಅವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಬೇಕು. ಏನು ಮಹಾರಾಜ ಪಾರ್ಕಿನಿಂದ ಹನ್ನೊಂದು ಗಂಟೆಗೆ ಮೆರವಣಿಗೆ ಏನು ಮಾಡ್ತಾ ಇದೆ, ಆ ಮೆರವಣಿಗೆಯಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತಕ್ಕಂಥ ಮನವಿಯನ್ನು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಚಳುವಳಿಯ ಭಾಗದ ಅಂಗವಾಗಿ ನಾನು ಕೂಡ ಮನವಿ ಮಾಡ್ತಿದ್ದೇನೆ. ಹಾಗಾಗಿ ಇದಕ್ಕೆ ಹಲವಾರು ದಯಮಾಡಿ ದೇಣಿಗೆಯನ್ನು ಕೂಡ ಕೊಡಬೇಕು, ತಾವು ಕೂಡ ಕೂಡ ಬರಬೇಕು. ಇದ್ರ ಜೊತೆಗೆ ಇದೊಂದು ರಾಜಕೀಯ ಕಾರ್ಯಕ್ರಮ ಅಂತಕ್ಕಂಥದ್ದು ಏನು ಜೆ ಡಿ ಎಸ್ ಮತ್ತು ಜೆ ಡಿ ಎಸ್ನ ಪಕ್ಷದ ಮುಖಂಡರು ತಾವೇನು ಮಾಡ್ತಾ ಇದ್ದೀರಿ, ಇದನ್ನು ನಾವು ಖಂಡನೆ ಮಾಡ್ತಾ ಇದ್ದೇವೆ. ಇದಕ್ಕೆ ಈ ನಾಡಿನ ಹಲವಾರು ಜನಪರ ಹೋರಾಟಗಾರರು ಇದ್ರ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು ಈಗಾಗಲೇ ದೇಣಿಗೆಯನ್ನ ಅವರವರಾಗೆ ಕೊಡ್ತಾ ಇದ್ದಾರೆ. ಸ್ವಾ ಇದನ್ನ ಯಾಕೆಂತಂದ್ರೆ ಇದು ಒಂದು ಆಂದೋಲನ, ಜನಪರ ಚಳುವಳಿಯ ಆಂದೋಲನ ಆಗಿ ರೂಪುಗೊಂಡಿದೆ. ಹಂಗಾಗಿ ನಿಮ್ಮ ಹೇಳಿಕೆಗಳನ್ನ ನಿಲ್ಲಿಸಬೇಕು, ಈ ಕಾರ್ಯಕ್ರಮವನ್ನು ಬೆಂಬಲಿಸಬೇಕು, ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ತೀನಿ. ನಮಸ್ಕಾರ.